ಒಲುವಿನ ಸಹಕಾರದಿಂದಲೂ ಈ ಒಂದು ಕಾರ್ಯ ಸಾಧ್ಯ ಆಗಿದೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಪಡ್ತಿದ್ದೇನೆ ನಾನು. ನಾವಿದಕ್ಕೆ ಬರೀ ಮತ್ತೊಂದು ನನಗೆ ಪ್ರೇರಣೆ ಅಂತ ಹೇಳಿದರೆ,
ಉಪಕಾರ ದೃಷ್ಟಿಯಿಂದ ಮೋಹನದಾಸರವರು 12 ವರ್ಷದಿಂದ ಈ ಕಾರ್ಯಕ್ರಮ ಮಾಡ್ತಾ ಬರ್ತಾ ಇದ್ದಾರೆ. ಎಷ್ಟೋ ಜೋಡಿಗಳು ಇಲ್ಲಿ ಮಾಮಾಯಿ ಸನ್ನಿಧಿಯಲ್ಲಿ ಮದುವೆಯಾದವರು ಒಳ್ಳೆಯ ಅನುಕೂಲವಂತರಾಗಿದ್ದಾರೆ. ದೇವರ ದಯ ಬಂದಿದೆ. ಅದರಿಂದ ಅಂಥ ಒಳ್ಳೆಯ ಪವಿತ್ರ ಕ್ಷೇತ್ರದಲ್ಲಿ ನಿಮಗೆಲ್ಲ ಜೋಡಿಗಳಿಗೆ ಇವತ್ತು ವಿವಾಹ ಆಗಿದೆ. ನಿಮ್ಮ ಕುಟುಂಬ, ನೀವು ನಿಮ್ಮ ಆಯುಷ್ಯದಲ್ಲಿ ಒಳ್ಳೆಯ ಕೆಲಸ ಮಾಡಿ, ನಿಮ್ಮ ಅನುಕೂಲ ಆದಾಗ ಪಾಪದವರಿಗೆ ಸಹಕಾರ ಮಾಡುವಂಥ ಕೆಲಸವನ್ನು ಕೂಡ ತೀರ್ಮಾನ ಮಾಡಿಕೊಳ್ಳಿ.
ಇದರಿಂದ ಈ ಒಂದು ಸಾಮೂಹಿಕ ವಿವಾಹ ನಡೀತಾ ಉಂಟು ಇಲ್ಲಿ. ಉದ್ದೇಶ ಆಗಲೇ ಹೇಳಿದ್ದೇನೆ, ಪದ್ಯ ರೂಪದಲ್ಲಿ ಹೇಳಿದ್ದೆ ನಾನು. ವಿಶ್ವಮಖಿಲ ಉದ್ಧರ್ತುಮಮೆ ನಿರ್ಮಿತಾವಯಂ, ನಮ್ಮ ಕೈ ಮನಸ್ಸು ಇದೆಲ್ಲ ಒಳ್ಳೆ ಕೆಲಸ ಮಾಡಲಿಕ್ಕೋಸ್ಕರ. ಈ ಒಂದು ಹಾಡು ಕೇಳಿದ ನಂತರ ನನಗೆ ಸಮಾಜದಲ್ಲಿ ಏನಾದರೂ ಮಾಡಬೇಕಂತ ಹೇಳುವಂಥ ಯೋಜನೆ ಬಂದು 1980ರಲ್ಲಿ ಪುತ್ತೂರು ತಾಲೂಕಲ್ಲಿ ಮೊತ್ತ ಮೊದಲಾಗಿ ಈ ಒಂದು ಸಾಮೂಹಿಕ ವಿವಾಹವನ್ನು ಸಂಯೋಜನೆ ಮಾಡಿದ್ದೆ.
ಮಾಡಿಸು, ಪ್ರಸನ್ನನಾಗು ತ್ರಯಮಗೆ ಸದ್ಬುದ್ಧಿಯ ಕರುಣಿಸು, ಪ್ರಸನ್ನನಾಗು ತ್ರಯಮ್ಮಲಿ ಸಚ್ಚಿಂತನೆ ಮೂಡಿಸು, ಪ್ರಸನ್ನನಾಗು ತ್ರಯಮಗೆ ಸತ್ಸಂಗವ ಪಾಲಿಸು. ಗಣಪತಿ ಗಣಪತಿ.